Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಜೊತೆ ತುಂಬಾ ಸ್ಪೆಷಲ್ ಆಗಿರೋಂಥ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. This vlog is very special to us. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಎಸ್, ಇದು ನನ್ನ ಮಗಳ birthday vlog ಆಗಿರುತ್ತೆ. ಪಾಪು birthday ಆಗಿ ಆಲ್ಮೋಸ್ಟ್ 1.5 ಮಂತ್ ಆಗ್ತಾನೆ ಬಂತು. ತುಂಬಾ ಲೇಟ್ ಆಯಿತು. I am really sorry. ಯಾಕೆ ಅಂತಂದರೆ ಪಾಪು birthday ಆಗಿ ನೆಕ್ಸ್ಟ್ ಡೇಗೆ ಬ್ಯಾಕ್ ಟು ಬ್ಯಾಕ್ ಫೆಸ್ಟಿವಲ್ಸ್ ಎಲ್ಲ ಇತ್ತು. ಅದಾದಮೇಲೆ ನಾವು ಮನೆ ಶಿಫ್ಟ್ ಮಾಡಬೇಕಾಗಿತ್ತು. ಅದಕ್ಕಿಂತ ದೊಡ್ಡ ಟಾಸ್ಕ್ ಅಂದರೆ ಮನೆ ಹುಡುಕ್ಬೇಕಾಗಿತ್ತು. ಅಂದರೆ ನಮಗೆ ಪರ್ಫೆಕ್ಟ್ ಆಗಿರೋಂಥ ಮನೆ ಹುಡುಕಬೇಕು, ಮನೆ ಶಿಫ್ಟ್ ಮಾಡಬೇಕು, ಮನೆ ಶಿಫ್ಟ್ ಆದಮೇಲೆ ಆ ಮನೆನ ಮತ್ತೆ ಸೆಟಪ್ ಮಾಡಬೇಕು. ಹೀಗೆ ಕಂಟಿನ್ಯೂಸ್ ಆಗಿ ತುಂಬಾ ಕೆಲಸ ಆಗೋಯಿತು. ಹಾಗಾಗಿ ವ್ಲಾಗ್ಸ್ ಏನೆಲ್ಲ ಮಾಡ್ಕೊಂಡಿದ್ದೆ ಪ್ರತಿಯೊಂದು ಕೂಡ ಹಾಗೆ ಪೆಂಡಿಂಗಲ್ಲಿದೆ. ತುಂಬಾ ವ್ಲಾಗ್ಸ್ ಮಾಡ್ಕೊಂಡಿದ್ದೆ ಪಾಪು ಬರ್ತಡೇದು. ಮತ್ತು ಅದಾದಮೇಲೆ ನಾವು ಊರಿಗೆ ಹೋಗಿದ್ವಿ, ಊರಲ್ಲಿ ಒಂದು ಪಾರ್ಟಿ ಮಾಡಿದ್ವಿ. ಆಮೇಲೆ ನೆಕ್ಸ್ಟು ಗೌರಿ ಗಣೇಶ ಹಬ್ಬದ್ದು, ಹೀಗೆ ಎಷ್ಟೊಂದು ವ್ಲಾಗ್ಸ್ ಹಾಗೆ ಪೆಂಡಿಂಗಲ್ಲಿದೆ. ಪ್ರತಿಯೊಂದನ್ನು ಕೂಡ ನಾನು ಇನ್ನು ಮುಂದೆ ಶೇರ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ನಿಮಗೆಲ್ಲ ವ್ಲಾಗ್ಸು ಕೂಡ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆಯಿತು ಅಂತಂದರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Okay, coming back to vlog. ಇದು birthday ದಿನ ಬೆಳಿಗ್ಗೆ ನಾವು ಪಾಪುಗೆ ಸರ್ಪ್ರೈಸ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಹಿಂದಿನ ದಿನ ರಾತ್ರಿನೇ ಒಂದಷ್ಟು ಬಲೂನ್ಸ್ ಎಲ್ಲ ಬ್ಲೋ ಮಾಡಿಟ್ವಿ. ಬೆಳಿಗ್ಗೆ ಅವಳು ಎದ್ದಿದ ತಕ್ಷಣ ಅವಳು ಸುತ್ತು ಬಲೂನ್ಸ್ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಸರ್ಪ್ರೈಸ್ ಮಾಡಬೇಕು ಅಂತ ನಮ್ಮ ಪ್ಲ್ಯಾನ್ ಆಗಿತ್ತು. ಬಟ್ ನೈಟ್ ಅವಳು ಎಷ್ಟೊತ್ತಾದರೂ ಮಲಗಿರಲಿಲ್ಲ. ಅವಳ ಮುಂದೆನೇ ನಾವು ಬಲೂನ್ಸ್ ಎಲ್ಲ ಬ್ಲೋ ಮಾಡಿದ್ವಲ್ಲ, ಸೊ ಅದರಲ್ಲಿ ಆಲ್ರೆಡಿ ಅವಳು ಆಟ ಆಡ್ಬಿಟ್ಟಿದ್ಲು. ಅವಳು ಎಕ್ಸೈಟ್ಮೆಂಟೆಲ್ಲ ಆಲ್ರೆಡಿ ಅವತ್ತು ಹಿಂದಿನ ದಿನ ರಾತ್ರಿನೇ ಅವಳು ಚೆನ್ನಾಗಿ ಆಟ ಆಡಿದ್ರಿಂದ ನೆಕ್ಸ್ಟ್ ಡೇಗೆ ಅಷ್ಟು ಎಕ್ಸೈಟ್ ಆಗಲಿಲ್ಲ ಅವಳು ಬಲೂನ್ಸ್ ನೋಡಿದಾಗ. ಏನು ಮಾಡಿದ್ಲು ಅನ್ನೋದನ್ನ ನೆಕ್ಸ್ಟ್ ನೀವು ವಿಡಿಯೋದಲ್ಲಿ ನೋಡ್ತೀರಾ ಮುಂದೆ. ನಾವು ಏನಂತ ಅಂದ್ಕೊಂಡಿದ್ದೆ, ಬೆಳಿಗ್ಗೆ ಅವಳು ಎದ್ದೇಳೋಷ್ಟರಲ್ಲಿ ಬಲೂನ್ಸ್ ಎಲ್ಲ ಇಟ್ಬಿಡೋಣ, ಆಮೇಲೆ ಅವಳು ಎದ್ದಿದ ತಕ್ಷಣ ಅವಳಿಗೆ ಯಾವಾಗ ಎಚ್ಚರಿಕೆ ಆಗುತ್ತೆ ಅನ್ನೋದೇನು ಗೊತ್ತಿರಲ್ವಲ್ಲ, ಅವಳೇನು ಒಂದು ಎಕ್ಸಾಕ್ಟ್ ಟೈಮಲ್ಲಿ ಅಂತ ಏನು ಎದ್ದೇಳಲ್ಲ, ಯಾವಾಗಂದ್ರೆ ಅವಾಗಲೇ ಎಚ್ಚರಿಕೆ ಮಾಡ್ಕೊಂಡ್ಬಿಡ್ತಾಳೆ. ಅವತ್ತಿನ ದಿನ ನನ್ನ ಮಗನಿಗೆ ಸ್ಕೂಲ್ ಇದ್ದಿದ್ದರಿಂದ ನಾನು ತಿಂಡಿ ಮಾಡಬೇಕು ಅಂತೇಳಿ ಬೇಗ ಎದ್ಬಿಟ್ಟಿದ್ದೆ. ನನ್ನ ಪಕ್ಕನೇ ಇರೋದ್ರಿಂದ ಬೇಗ ಅವಳಿಗೂ ಎಚ್ಚರಿಕೆ ಆಗಿಬಿಡುತ್ತೆ. ನಾನು ತಿಂಡಿ ಮಾಡೋಣ ಅಂತ ಹೋದೆ, ನೋಡಿದ್ರೆ ಅವಳು ಸ್ವಲ್ಪ ಎದ್ದೇಳೋ ಥರ ಕಾಣಿಸ್ತಾ ಇದ್ಲು. ಸರಿ ಬೇಗ ಇದೆಲ್ಲ ಸೆಟಪ್ ಮಾಡಿಬಿಡೋಣ, ಮತ್ತಿನ್ನು ಎದ್ದ ಮೇಲೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಬಲೂನ್ಸ್ ಎಲ್ಲ ತಂದು ಹಾಕ್ತಾಯಿದ್ದೆ. ನಾನು ಅದೆಲ್ಲ ರೆಡಿ ಮಾಡೋಷ್ಟರಲ್ಲಿ ಆಲ್ರೆಡಿ ಎದ್ಲು. ಅವಳಿಗೆ ನಿದ್ದೆಯಿಂದ ಡಿಸ್ಟರ್ಬ್ ಆಯ್ತಲ್ಲ, ಸ್ವಲ್ಪ ಅಳೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಳು. ನಾವು ಅವಳಿಗೆ ಸರ್ಪ್ರೈಸ್ ಮಾಡಬೇಕು ಅಂತ ಮಾಡಿದ ಪ್ಲ್ಯಾನೆಲ್ಲ ಫುಲ್ಲು ಫ್ಲಾಪ್ ಶೋ ಆಯಿತು. ಇನ್ನೇನು ಮಾಡೋದಕ್ಕಾಗುತ್ತೆ ಅಂದ್ಕೊಂಡ್ವಿ. ಬಟ್ ಸಂಜೆವರೆಗೂ ಅವಳು ತುಂಬಾ ಎಂಜಾಯ್ ಮಾಡಿದ್ಲು ಆ ಬಲೂನ್ಸ್ ಜೊತೆ, ಅದಂತೂ ಖುಷಿ ಆಯಿತು. ಈಗ ಅವಳು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ಲು ನಾವು ವಿಶ್ ಮಾಡಿದಾಗ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ನೀನು ನಿದ್ದೆನಾ ನಿನಗೆ?
Hello, hello.
Good morning.
Good morning, happy birthday.
Happy birthday. Happy birthday, happy birthday. ಬಾ ನೋಡ್ ಮಗನೇ, ಬಲೂನ್ಸ್ ಎಲ್ಲ ಹಾಕಿದ್ದೀನಲ್ಲೋ, ಎದ್ದಾಗ್ಬಿಟ್ಟಲ್ಲ, ನಂಗೆ ಸರ್ಪ್ರೈಸ್ ಕೊಡೋ ಶಕ್ತಿ ಕಣಮ್ಮ.
ಮಧುವ.
ಇದಾ?
Happy
Thank you thank you, thank you ಅಂತ ಹೇಳು.
Happy birthday.
ಇಲ್ಲಿ ನೋಡು ಬಂಗಾರ, ಬಲೂನ್ಸ್ ನೋಡು. ಏ, ಸೋ ಮೆನಿ ಬಲೂನ್ಸ್. ನೀನು birthday ದಿನ ಅಳೋದು ಯಾಕೆ ಮದ್ದು? ಏ, ಇಲ್ಲಿ ಬಲೂನ್ಸ್ ನೋಡು ಬಂಗಾರು, ಯಾವ ಕಲರ್ ಬೇಕು ನಿನ್ಗೆ? ತಗೊಮ್ಮ. ನಿದ್ದೆ ಸರೋಗ್ಲಿಲ್ವಾ? ಡಿಸ್ಟರ್ಬ್ ಆಗೋಯ್ತಾ? ಸಾರಿ. ಏ, ಟಂಟಡ ಟಂಟಡ. ಬಾ. ಏ, ಕ್ಯಾಚ್ ಕ್ಯಾಚ್ ಮಾಡೋಣ. Catch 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 catch. ಅಡಪ್ಪ ನೀನು ಕೆಳಗಡೆ ಬಿದ್ದೋಯ್ತಾ? ನಾನು ತೆಕ್ಕೊಡ್ತೀನಿ ಆಯ್ತಾ? ಬಾ. ಏನಮ್ಮ? ಕೂಚು, ಆಟಾಡು. ಎಲ್ಲಿ ನಮ್ಮ birthday ಗರ್ಲ್? ಎಲ್ಲಿ birthday ಬೇಬಿ ಎಲ್ಲಿದೆ? ತನಿಷ್, ಒಂಚೂರು ಹಿಂದೆ ಕೂತ್ಕೊಮ್ಮ. ಮುದ್ದು ಮರಿ, ಎಲ್ಲಿದೆ birthday ಗರ್ಲ್? ಇಲ್ಲಿದೆ. ಯೇ ಯೇ, ಹುಷಾರು ಹುಷಾರು, ಬಿದ್ದೋಗ್ತೀಯ. ಚಾಮು, ಏ, ಏನ್ ಮಾಡ್ತಿದ್ದಾನಪ್ಪ ಅಣ್ಣ?
Big bold. Big bold.
ಸಾಕ್ ಸಾಕ್ ಬಿಡಮ್ಮ, ಸಾಕ್ ಬಿಡಮ್ಮ ತನಿ, ಸಾಕ್ ಬಿಡು ತನೀಶು, ಸುಮ್ಮನಿರು ಸಾಕು ತನಿ, ಮುಖಕ್ಕೆ ಬೀಳುತ್ತೆ.
ಕಾಣಿಸಲ್ಲ.
ಅಮ್ಮು, ಅಪ್ಪ, ಮಾಮಿ ಹೆಂಗ್ ಮಾಡ್ದ ಅಣ್ಣ? ಮಮ್ಮಿ, ಮಾಮಿ ಹೆಂಗ್ ಮಾಡ್ದ ಅವನು? ಮಾಮಿ ಹೆಂಗ್ ಮಾಡದ್ನಾ? ನೀನ್ ಹೆಂಗ್ ಮಾಡ್ಕೊಂತೀಯ ಮಾಮಿ? ತೋರ್ಸು ಮಗನೇ. ಇರು ತನೀಶ್ ಸುಮ್ಮನೆ. ನೀನ್ ಹೆಂಗ್ ಮಾಡ್ಕೊಂತೀಯಪ್ಪ ಮಾಮಿ? ಮಾಮಿ ಮಾಡಿ ತೋರ್ಸು.
Full cover cover.
ಚಿನ್ಮನೆ, ವೀಕ್ಷ, ನೀನ್ ತೋರ್ಸಪ್ಪ ಮಾಮಿ ಹೆಂಗ್ ಮಾಡೋದು. ಹಿಂಗೆ ಮಾಡೋದು ಮಾಮಿ, ತೋರ್ಸು ಮಗನೇ. ಬಿದೋಗ್ತೀಯ ಬಿದೋಗ್ತೀಯ ಬಿದೋಗ್ತೀಯ. ಬಲೂನಾ? ಏನದು? ತನಿ, ಲೈಟ್ ಆನ್ ಮಾಡು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಬಿದೋಗ್ತೀಯ, ಬರಬಾರ್ದು ಎಡ್ಜಿಗೆ. ಅಣ್ಣ ಅಣ್ಣ ಅಣ್ಣ. ಯೇ, ಕುಚ್ಚು ಪಾಲೆ. ಅಪ್ಪು, ವೀಕ್ಷ, ನಮ್ಮ ಪಾಪದ್ದು birthday ಔಟ್ಫಿಟ್ ತೋರ್ಸೋಣ. birthday ಔಟ್ಫಿಟ್ ಹೆಂಗಿದೆ ಅಂತ. ನಿಂಚೋಗ್ತೀಯಾ? ನಿಂತ್ಕೊ ಬಂಗಾರ ಒಂದ್ಸರು ಬಾ.
ಇನ್ನು ಪಾಪು birthday ಬಂದು ವೀಕೆಂಡಲ್ಲೆಲ್ಲ, ವೀಕ್ ಡೇಸಲ್ಲಿ ಇದ್ದಿದ್ದರಿಂದ ನಾವೇನು ಜಾಸ್ತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ಹೀಗೆ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ. ಸಂಜೆ ಅಷ್ಟರಲ್ಲಿ ಎಲ್ಲ ಕೂಡ ಫ್ರೀ ಆಗ್ತಾರೆ. ಅಂದರೆ ಹಸ್ಬೆಂಡು ಕೆಲಸದಿಂದ ಬರ್ತಾರೆ, ಮಗನೂ ಸ್ಕೂಲಿಂದ ಬರ್ತಾನಲ್ವ, ಆಮೇಲೆ ಎಲ್ಲರೂ ಸಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಬರ್ತಾ ಒಂದು ಪುಟಾಣಿ ಕೇಕ್ ತಂದು ಕಟ್ ಮಾಡ್ಸೋಣ ಅಂತೇಳಿ ಅಂದ್ಕೊಂಡ್ವಿ. ಸರಿ ಅಂತೇಳಿ ಸಂಜೆ ಅಷ್ಟರಲ್ಲಿ ನಾನು ಸಹ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಏನೇ ವಿಶೇಷ ಇದ್ದರೂ ಮನೇಲಿ ದೇವ್ರಿಗೆ ಫಸ್ಟು ಪೂಜೆ ಮಾಡೋದ್ರಿಂದನೇ ಸ್ಟಾರ್ಟ್ ಆಗೋದಲ್ವ. ಸರಿ ಅಂತೇಳಿ ಮನೇಲಿ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ.
ಹೋಗು, ಅಣ್ಣ ಕರ್ಕೊಂಡು ಹೋಗ್ತಾನೆ.
ಬರಲ್ವಂತೆ ಅವಳು.
ಯಾಕೆ ಹೋಗಲ್ಲ? ಹೋಗಲ್ಲಪ್ಪ. ಕೂಗಣ್ಣನ, ಅಣ್ಣ ಇಲ್ಲೋದ ನೋಡು. ಚಿನ್ನು, ಅಣ್ಣ ಇಲ್ಲಿ ಹೋದ ನೋಡಪ್ಪ, ನೋಡ್ಕೊಂಬೋಗೋಗಿ ಮುದ್ದು. ಅಣ್ಣ ಬಂದ್ಬಿಟ್ಟ, ಅಣ್ಣ ಬಂದ್ಬಿಟ್ಟ. ಏ ಹುಷಾರ್ ಕಣೋ, ಹುಷಾರ್ ಕಣೋ, ನೋಡ್ಕೊಂಡು ಹೋಗು ನೀನು. ಹೋಗಿ ಹೋಗಿ ನೋಡ್ಕೊಂಡು ಹೋಗು. ಎಲ್ಲೋದ ನೋಡ್ಕೊಂಡು ಹೋಗಣ್ಣ. ಯೇ.
ಪಾಪು birthday ಗೆ ಅಂತೇಳಿ ಒಂದು 3-4 ಜೊತೆ ಡ್ರೆಸ್ನ ಬುಕ್ ಮಾಡಿದ್ದೆ. ಅದರಲ್ಲಿ ನನಗೆ ಇದೊಂದು ಯೆಲ್ಲೋ ಕಲರ್ ಟೀ ಶರ್ಟ್ ಮತ್ತು ಡೆನಿಮ್ದು ಸ್ಕರ್ಟ್ ಇದೆ, ಅದು ಸಖತ್ ಇಷ್ಟ ಆಯಿತು. ಸರಿ ಅದನ್ನೇ ಹಾಕೋಣ birthday ದಿನ ಅಂತೇಳ್ಬಿಟ್ಟು ಅವಳಿಗೆ ಅದನ್ನು ಹಾಕಿದ್ವಿ. ಅವಳಿಗೆ ಮ್ಯಾಚ್ ಮಾಡೋ ಥರ ನಾವು 3 ಜನನೂ ಕೂಡ ಒಂದು ಔಟ್ಫಿಟ್ನ ಹಾಕ್ಕೊಂಡಿದ್ವಿ. ನಾನು ಮುಂದೆ ತೋರಿಸ್ತೀನಿ ಯಾವ ಥರ ರೆಡಿಯಾಗಿದ್ವಿ ನಾವು 4 ಜನನೂ ಅಂತ. ಅಲ್ಲಿಂದ ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಕೇಕ್ ತೊಗೊಳ್ಳೋಣ ಅಂತೇಳಿ ಈಗ ಜಸ್ಟ್ ಬೇಕ್ ಬಂದ್ವಿ. ಇಲ್ಲಿ ತುಂಬಾ ಕೇಕ್ ಆಪ್ಷನ್ಸ್ ಇತ್ತು, ಯಾವ್ದು ತೊಗೊಳ್ಳೋದು ಅನ್ನೋದೇ ಕನ್ಫ್ಯೂಷನ್ ಆಗ್ತಾಯಿತ್ತು. ಪರ್ಟಿಕ್ಯುಲರಾಗಿ ಪಾಪುಗೆ ಅಂತ ಯಾವುದಾದ್ರು ಫೇವ್ರೇಟ್ ಅಂತ ಏನಿಲ್ವಲ್ಲ, ಅವಳಿಗೆ ಆ್ಯಕ್ಚುಲಿ ನಾವೇನು ತಿನ್ನಿಸೇ ಇಲ್ಲ ಇದುವರೆಗೂ ಆ ಥರ ಸ್ವೀಟ್ಸ್ ಎಲ್ಲ. ಇನ್ನು ಅವಳಿಗೆ ಇಷ್ಟವಾದ ಫ್ಲೇವರ್ ಆ ಥರ ಏನಿಲ್ಲ. ಹಾಗಾಗಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಚಾಕ್ಲೇಟ್ ಫ್ಲೇವರ್ದು ಕೇಕ್ನ ತೊಗೊಂಡು ಬಂದ್ವಿ.
ಹೋಗ್ತಾನೆ ನೀನು ಅಲ್ಲಿಗೆ. ಅಮ್ಮ, ಟಾಯ್ ಬಾಕ್ಸ್ ತೆಗೆದ್ಬಿಡು.
ವೀಕ್ಷ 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 ವೀಕ್ಷ.
ತನಿ. ಓಕೆ ಓಕೆ, ಕೂತ್ಕೋ ಒಂದು ನಿಮಿಷ. ಟಾಯ್ ಬಾಕ್ಸ್ ತೆಗೆದ್ಬಿಡು. Happy birthday Ammu.
Happy birthday.
Birthday ಮಾಡು, ಹ್ಯಾಪಿ birthday ಮಾಡಮ್ಮ. ಅಲ್ಲ ಇಲ್ಲ, ಅಣ್ಣ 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 ಅಣ್ಣ.
ನಂದು ಅಪ್ಪ, ನಂದು ಅಪ್ಪ.
Happy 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 happy. ದೇವಸ್ಥಾನಕ್ಕೆ ಹೋಗಿದ್ದವಾ?
ಆಂಟಿ ಹೋಗ್ಬಿಟ್ಟು.
ಓ, happy birthday to you Bangari.
ಏ, happy birthday, happy birthday,
Happy birthday. Clap ಮಾಡ್ಬಿಡು ಬಂಗಾರಿ.
ಅಷ್ಟೇ, ಹಾಗೆ
happy birthday,
ವೀಕ್ಷ ಪುಟ್ಟಿಗೆ.
ಒಂಚೂರು
ಹಾ,
ಕಟ್ ಮಾಡ್ಸೇನೆ ಕೊಡಿ.
ಕಟ್ ಮಾಡ್ಬಿಡು cake.
Happy birthday to you, happy
ಅಯ್ಯೋ,
happy birthday
birthday
ಎಲ್ಲ ಬಂಗಾರ, ಯಾರು ಹುಡುಗರೇ ಇಲ್ವಲ್ಲೋ?
to you, happy birthday to you, happy birthday.
ಎಲ್ರಿಗೂ ಟುಪ್ಪಿ ಹಾಕ್ಸಿ. ಹಾ, ಚಿಂಪು
ಏನ್ ಮುದು ಮುದ್ದು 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 ಮುದ್ದು
ಅಲ್ಲ ಪಾಪ.
ಪಾಪ ಕೊಟ್ಬಿಡು.
ಮುದ್ದು ಮುದ್ದು ಮುದ್ದು. Happy birthday Chinnamma.
ತಿನ್ಸ್ಬಿಡು, ಚೆನ್ನಾಗಿ ತಿನ್ಕತ್ತೀರಿ.
ಹಾಂ,
ಪಾಪ ನೀನು ಅಲ್ಲಿ ಕ್ಲಾಪ್ಸ್ ಮಾಡ್ದ? ವೈಭವ್, ಅಮ್ಮ ಎಲ್ಲಿ?
ಅವಿ ಇಲ್ಲಿ ಇಟ್ಕೊ, ನನ್ನ ಕೈ ಇಟ್ಕೊ.
ಮನೇಲಿ ಐತಾ? ಹಾಂ, ಹಿಡ್ಕೊಬಿಡು.
ಹಾ ಮಾಡು ಮನೆ.
ತಿನ್ನು.
ಹಾಂ, ತಿಂತ ತಿಂತ ಕಣಮ್ಮ.
ಚೆನ್ನಾಗಿ ತಗೋ ಚಾಕಿದು.
ನೋಡೋದು, ಭಿಕ್ಷೆ ಪುಟ್ಟಿ ಕೊಟ್ಬಿಡು, ತಿನ್ಸ್ಬಿಡು.
ನೀನ್ ತಗೊಂಡ್ ತಿನ್ಸು.
ಕೊಡು ಪಾಪಗೆ, ಪಾಪಗೆ ಹ್ಯಾಪಿ ಟು you.
ನೀನ್ ತಿನ್ಸು.
ಏ,
ಬಾ.
ಕೊಡಮ್ಮ, ಬಾ ಬಾ, ಬಾರೋ ಬಾ.
ಬಾಯ್. ಅವ್ನ್ಗೆ ಯಾಕೋ ನಾಚಿಕೆ ಬಂದ್ಬಿಡೈತೆ, ಬರ್ತಿಲ್ಲ.
ಯಾಕೆ ವೈಭವ ಇಲ್ದೇ ಇರೋದೆಲ್ಲ ಮಾತಾಡ್ತಿ?
ಇಟ್ಕೋ, ಕೈ ಇಟ್ಕೋ ನನ್ಗೆ. ತಮ್ಮ, ಆ ಮಾಡು.
ನೋಡ್, ಪಾಪಕ್ಕೆ ತಿನ್ಸ್ಬಿಡು ನೀನು. ಹಾಂ ಚಿನ್ನಿ, ತಗೊಳ್ಳು. ನಾನು ಏನು ಗಿಫ್ಟ್ ತರಲಿಲ್ಲ.
ಅಯ್ಯೋ ಪರವಾಗಿಲ್ಲ ಆಂಟಿ, ಏನಕ್ಕೆ ನೀವು ಎಡಗೈಲಿ ಇಸ್ಕೊಂತ ಅವಳೆ.
ಭಾನುವಾರ ಬರ್ತೀನಿ, ತಾತ ಬರ್ತದೆ ಭಾನುವಾರ. ಎರಡು ಹಿಡ್ಕೊಂಡು ಇಸ್ಕೊತಾಳೆ ಇದು ಮಾಡ್ಕೊಂಡು. ವಾ,
ಏನಪ್ಪ
ಓನು
ತಗೋ, ಬೇಕಾ ಬಲೂನು?
ಏನಪ್ಪ?
ಹೆಚ್ಚಮ್ಮ.
ಬೇಡ ಬೇಡ, ಸುಮ್ಮನಿರೋ, ಹೊಡೆದಾಕ್ತಾನೆ. ಬೇಡಮ್ಮ,
ಇಟ್ಕೊಳ್ಳಿ ಬಿಡಿ ಆಂಟಿ, ಇನ್ನೂ ಇದೆ ಬಲೂನ್ ಎಲ್ಲ.
ಬೇಡ, ಪಾಪ ಹೊಡೆದಾಕ್ತೀಯ. ಪಾಪ ದಿನ ಬರ್ತಡೆ ಇದು ಐತೆ ಇರೋ.
ಒಂದು ಪುಟಾಣಿ ಕೇಕ್ ಕಟ್ ಮಾಡಿಸಿ ಸಿಂಪಲಾಗಿ ಪಾಪು ಬರ್ತಡೇನ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ. ಬಟ್ ತುಂಬಾ ಖುಷಿ ಆಯಿತು ಸಿಂಪಲಾಗಿ ಮಾಡಿದ್ರು ಸಹ. ಏನಂದರೆ ಫ್ಯಾಮಿಲಿ ಮೆಂಬರ್ಸ್ ಯಾರೂ ಇರಲಿಲ್ಲ. ಯಾಕಪ್ಪ ಅಂತಂದರೆ ನಾವು ನೆಕ್ಸ್ಟ್ ಸಂಡೇಗೆ ಪಾಪು ಬರ್ತಡೇನ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಫ್ಯಾಮಿಲಿಯವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ. ಆ ವೀಕ್ ಡೇಸ್ ಇದ್ದಿದ್ದರಿಂದ ಯಾರೂ ಫ್ರೀ ಇರಲಿಲ್ಲ, ಹಾಗಾಗಿ ಯಾರೂ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆವತ್ತಿನ ದಿನ ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಸಂಡೇಗೆ ಎಲ್ಲರ ಜೊತೆ ಅಂದರೆ ಫ್ಯಾಮಿಲಿಯವ್ರ ಜೊತೆ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಅವತ್ತಿನ ದಿನ ಅವಳ birthday ದಿನ ಏನಿದೆ ಅದೊಂದು ಸ್ವಲ್ಪ ವಿಶೇಷವಾಗಿರಬೇಕು, ಅವಳಿಗೆ ಸ್ವಲ್ಪ ಸ್ಪೆಷಲ್ ಫೀಲ್ ಮಾಡಬೇಕು ಅಂತಲೇ ಚಿಕ್ಕದೊಂದು ಕೇಕ್ ತಂದು ಕಟ್ ಮಾಡಿಸಿದ್ವಿ. ತುಂಬ ಚೆನ್ನಾಗಾಯಿತು ಚಿಕ್ಕದಾಗಿ ಮಾಡಿದ್ರೂ ಕೂಡ. ಆ್ಯಂಡ್ ಅವಳ ಫ್ರೆಂಡ್ಸ್ ಇದ್ದರು, ಸ್ಪೆಷಲಿ ಅವಳ ಫೇವ್ರೆಟ್ ಫ್ರೆಂಡ್ಸ್ ಅವರಿಬ್ಬರು, ಅವ್ರ ಜೊತೆ ಅವಳು ಸೆಲೆಬ್ರೇಟ್ ಮಾಡ್ಕೊಂಡ್ಳು. ಆ್ಯಂಡ್ ನಮ್ಮ ಓನರ್ ಆಂಟಿ ಒಬ್ಬರು ಬಂದಿದ್ದರು. ಎಲ್ಲರ ಜೊತೆಯೂ ಸೇರಿ ಒಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ. ಹೀಗಿತ್ತು ನನ್ನ ಮಗಳ birthday.
ಅಮ್ಮ, ಅಣ್ಣಂಗೆ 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 ಅಣ್ಣ ತಿನ್ಸ್ ನೀನು ತಿನ್ಸಮ್ಮ ಚಿನ್ನಮ್ಮ.
ತಿನ್ಸ್ಬಿಡಪ್ಪ ಅಣ್ಣನ್ಗೆ.
ತಿನ್ಸು ಪಾಪು.
ತಿನ್ಸು.
ಅಣ್ಣಗೆ ತಿನ್ಸು.
ಅಣ್ಣಗೆ ಅಣ್ಣಗೆ.
ಹಾಂ, ಮಾಡು, ಇಡು.
ಅಣ್ಣಗೆ ಅಣ್ಣಗೆ, ಇಡು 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 ಇಡು.
ನಿನ್ಗಲ್ಲ, ಅಣ್ಣಗದು ಕೊಡು.
ಅಣ್ಣ.
ಹ್ಞೂ.
ಓ, ಸಾಕಮ್ಮ.
ಹ್ಮ್. ಅಮ್ಮಗೆ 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 ಅಮ್ಮಗೆ.
ಸಾಕು, ಊಟ ಮಾಡಿ ನಡಿ ಇವಾಗ.
ಅಮ್ಮ. ಅಮ್ಮಗೆ ತಿನ್ಸು, ಅಮ್ಮಗೆ ತಿನ್ಸು, ಅಮ್ಮಗೆ.
ಮೂಗೆಲ್ಲ ಮಾಡ್ಕೊಂಡು ನೋಡು.
ಕೊಡೋ.
ವೈಭವ್, ತಿನ್ನು.
ಕೊಡು.
ನಂಕಮ್ಮ.
ಅಪ್ಪಾಗ ಅಪ್ಪಾಗ ಅಂತ ಕೊಡಿ.
ಹಾ.
ಅಪ್ಪಾಗ ಮಾಡು.
ಚೆನ್ನಾಗಿ.
ಬುಟ್ಟು ನನ್ನ.
ಹ್ಮ್.
ಬರ್ತೀನಿ ಕಣ ಸೌಮ್ಯ.
ಹಾಂ ಆಂಟಿ.
ಹಾ.
ಸರಿ ಆಂಟಿ, ಊಟ.